ರಾಜೇಗೌಡ್ರಿಗೆ, ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ರಾಜೇಗೌಡ್ರಿಗೆ, ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ರಾಜೇಗೌಡ್ರಿಗೆ ಹೋರಾಟ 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 ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರ ಅಂತ ಸರ್ಕಾರ, ಸರ್ಕಾರ ಅಂತ ಸರ್ಕಾರ, ಸರ್ಕಾರ ಅಂತ ಸರ್ಕಾರ, ಸರ್ಕಾರ. ಜೈ ಬಲೋ ಅಂಬೇಡ್ಕರ್ಗೆ ಜೈ, ಬಲೋ ಅಂಬೇಡ್ಕರ್ಗೆ ಜೈ, ಬಲೋ ಭಾರತ್ ಮಾತಾಕ್ಕೆ. ಹೋರಾಟ ಹೋರಾಟ, ಏತಕ್ಕಾಗಿ ಹೋರಾಟ, ಹೋರಾಟ ಹೋರಾಟ, ಜೈ ಬಲೋ ಭಾರತ್ ಮಾತಾಕ್ಕೆ. ಬರಲಿ, ಏನೇ ಬರಲಿ, ಏನೇ ಆಗಲಿ, ಏನೇ ಬೇಕು, ಬೇಕೇ ಬೇಕು.
ಶಿಡ್ಲಘಟ್ಟ ನಗರಸಭೆ ಆಯುಕ್ತರು ಹಾಗೂ ಸಿಬ್ಬಂದಿ ವಿರುದ್ಧ ಕಾಂಗ್ರೆಸ್ ಮುಖಂಡ ರಾಜೇಗೌಡ ಅವರು ಏನು ಪ್ರಾಣ ಬೆದರಿಕೆ ಹಾಕಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದನ್ನು ವಿರೋಧಿಸಿ ಇವತ್ತು ನಗರಸಭೆ ಸಿಬ್ಬಂದಿ ಎಲ್ಲ ಏನು ನಗರಸಭೆ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸ್ತಾ ಇರುವಂತದ್ದು ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ.
ಹೋರಾಟ ಹೋರಾಟ, ಸರ್ಕಾರ ಅಂತ ಸರ್ಕಾರ, ಸರ್ಕಾರ ಅಂತ ಸರ್ಕಾರ, ಬೇಕೇ ಬೇಕು,
ಅಂದ್ರೆ ಏನು ಒಂದು ಸಿನಿಮಾ.
ಬೇಕೇ ಬೇಕು. ಜೀವ ಬೆದರಿಕೆ ಆಗ್ತಂತ ರಾಜೇಗೌಡ್ರಿಗೆ ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಮ್ಗೆ ಅದೊಂದೇ. ಅವ್ರು ಬಂದು ಯಾಕೆ ಈ ಮಾತಂದ್ರು ಅದನ್ನು ನಮ್ಗೆ ಬಂದು ತಿಳಿಸಿ ನಮ್ಮ ಹತ್ರ ಅವರು ಅಂಡರ್ಸ್ಟ್ಯಾಂಡಿಂಗ್ ಆಗಿ ಅವರ ಕ್ಷಮಾಪಣೆ ಕೇಳ್ಕೊಂಡಾದ್ರು ನಾವು ಯಾರು ಎದ್ದೋಳಲ್ಲ. ಇದು ನಮ್ಮ ಶಬ್ದ. ನಾವ್ ಎಲ್ಲಿಗೆ ಬೇಕಾದ್ರೂ ಹೋಗ್ತೀವಿ, ಪ್ರಾಣ ಕಳ್ಕೊಳಕ್ಕೂ ಸರಿ, ಬಂದಿಲ್ಲಿ ಕ್ಷಮಾಪಣೆ ಕೇಳ್ಕೊಳೋದು ನಾವು ಯಾರು ಸ್ಟ್ರೈಕ್ ಎದ್ದೋಳಲ್ಲ. ಇದಂತೂ ಸತ್ಯವಾದ ಮಾತು
ಅಂದ್ರೆ ಈಗ ನಗರಸಭೆ ಆಯುಕ್ತರು ಕೂಡ ಒಬ್ಬ ಮಹಿಳಾ ಅಧಿಕಾರಿ ಇದ್ದಾರೆ, ದಕ್ಷ ಅಧಿಕಾರಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅಂತವ್ರಿಗೆ ಈ ರೀತಿ ಆ, ನಿಂದನೆ ಮಾಡಿ ಆ, ಬ- ಬ- ಬೆದರಿಕೆ ಹಾಕಿದಂತ ಸಂದರ್ಭದಲ್ಲಿ ಕೆಲಸ ಮಾಡೋದಕ್ಕೆ ಯಾವ ರೀತಿ ಸಮಸ್ಯೆ ಆಗುತ್ತೆ?
ಸರ್. ಇವಾಗ ಒಂದು ಹೆಣ್ಮಗು ಅಂದಮೇಲೆ ನಮಗೂ ಒಂದು ಹೆಣ್ಮಗು ಇದ್ದಂಗೆ ಸರ್. ಆ ಹೆಣ್ಮಗುಗೆ ಆ ಥರ ಕೆಟ್ಟದಾಗ ಹೊಲ್ಸಾಗಿ ಮಾತಾಡಿ ಇದು ಮಾಡಿದ್ಮೇಲೆ ಇನ್ನು ನಮ್ಗೇನು ವ್ಯಾಲ್ಯೂ ಇದೆ ಸರ್? ಇಲ್ಲ, ನಮ್ಗೆ ವ್ಯಾಲ್ಯೂ ಏನಿದೆ? ನಾವು ಇಷ್ಟೆಲ್ಲ ಕಷ್ಟ ಬಿದ್ದು ಬೆಳಗ್ಗೆ ನಾಲ್ಕು ಗಂಟೆಗೆ ಬಂದು ಕಷ್ಟ ಬಿದ್ದು ಅವ್ರಿಗೆ ಹೆಸರು ಬರ್ಬೇಕನ್ಬಿಟ್ಟು ನಾವು ಕೆಟ್ಟದಾಗ ಇದು ಮಾಡಿದ್ರೆ ಅವ್ರಿಗೆ ಹೆಸರು ಬರ್ಬೇಕನ್ಬಿಟ್ಟು ನಾವು ಇಷ್ಟೆಲ್ಲ ಕಷ್ಟ ಬಿದ್ದು ಎಲ್ರಿಗೂ ಕಿತ್ತಾಕ್ತೀವಿ, ಅದು ಅದು ಮಾಡ್ತೀನಿ ಇದು ಮಾಡ್ತೀನಿ ಅನ್ನೋದು ಹೊಲ್ಸಾಗಿ ಮಾತಾಡೋದು, ಚಿತ್ರಹಿಂಸೆ ಕೊಟ್ರೆ ಅಂದ್ರೆ ಯಾರು ಸರ್ ಇದು ಮಾಡ್ತಾರೆ?
ಜನರು ಬಿಟ್ಟು ಓಡಿಸ್ತಾರಂತೆ, ಸುಟ್ಟಾಕ್ತಾರಂತೆ, ಪ್ರಾಣ ಬೆದರಿಕೆ ಕೊಡ್ತಾ ಇದ್ದಾರೆ.
ಒಂದ್ ಹೆಣ್ಮಗು ಅಂತ ಮರ್ಯಾದೆ ಇಲ್ದ್ರೆ ಕೆಟ್ಟದಾಗ ಸುಳೆಗಳು ಹಂಗೆ ಹಿಂಗೆ ಅಂತ ಮಾತಾಡೋದು ಏನ್ ಸರ್ ಅರ್ಥ ಅದ? ಒಂದ್ ಸರ್ಕಾರ ನೌಕರ ಅನ್ನೋದು ಒಂದು ಮರ್ಯಾದೆ ಇಲ್ಲ ಸರ್.
ಒಂದ್ ಸರ್ಕಾರ ನೌಕರ ಅಂದ್ರೆ ಮರ್ಯಾದಿಲ್ವಾ? ನಾಲ್ಕು ಗಂಟೆಗೆ ಎದ್ದು ಊರ್ ಸ್ವಚ್ಛತೆ ಮಾಡೋರು ನಾವು. ಈ ಪ್ರಪಂಚ ಚೆನ್ನಾಗಿರ್ಬೇಕಾದ್ರೆ ನಾವಿರ್ಬೇಕು. ನಾವೇ ಇಲ್ಲ ಅಂದ್ರೆ ಅವ್ರು ಏನೇ ಸತ್ತೋಗ್ಬಿಡ್ತಾರೆ ಅಷ್ಟೇ. ಅವರು ನಮ್ಮನ್ನೇ ಅವ್ರು ಕೇಳ್ದಾಗ ಮಾತಾಡಿದ್ರೆ ನಾವೇನಕ್ಕೆ ಹಂಗಾರೆ ಮಾ ಬೇಡ, ನಾವು ಮಾಡೋದೇ ಇಲ್ಲ. ಅವ್ರು ಬಂದು ಇಲ್ಲಿ ಕ್ಷಮಾಪಣೆ ಕೇಳ್ಕೊಂಡ್ರೆ ನಾವು ಮಾಡಲ್ಲ.
ಎಸ್, ಈಗ ಒಬ್ಬ ಮಹಿಳಾ
ಹೆಣ್ಮಕ್ಳೆಲ್ಲ ಸರ್ ಹಂಗ ಅನ್ಬೋದ? ತಾಯಿ ಹೊಟ್ಟೆದಲ್ಲಿ ಹುಟ್ಟುತ್ತಾರಲ್ಲ, ಅವರೆಲ್ಲ ಗಂಡು ಮಕ್ಳಲ್ಲ. ಹೆಣ್ಮಕ್ಳಂದ್ರೆ ಎಲ್ಲರಿಗೂ ತಾಯಿ ಸಮಾನ ತಾನೆ. ಅದಕ್ಕೆ ನಮ್ಗೆಲ್ಲ ನೋವು.
ಅಲ್ಲ, ಕಾಂಗ್ರೆಸ್ ಅವರಲ್ಲ, ಪೌರ ಕಾರ್ಮಿಕರು ಪೌರ ಕಾರ್ಮಿಕರು ಅವ್ರ ಮುಖಂಡರ ನೇತೃತ್ವದಲ್ಲಿ ಈಗ ಈಗೇನು ಅನಿರ್ದಿಷ್ಟ ಕಾಲ ಧರಣಿ ಅಂತೇಳಿ ಏನು ಕೂತು ಕೂತ್ಕೊಂಡಿದ್ದಾರೆ, ಸ್ಲೋಗನ್ಸ್ ಎಲ್ಲ ಕರೀತಾ ಇದ್ದಾರೆ.
ಸರ್, ಅವ್ರಿಗೆ ತಾ ಅಕ್ಕ ಅಂದನವ್ರಿಗೆ ಅಂದಿದ್ದಾರಲ್ಲ, ಇನ್ನು ನಮಗೆ ಅಂದಿರ ಎತ್ತೀರ? ನಾವು ನಾಲ್ಕು ಗಂಟೆ ಮೂರು ಗಂಟೆಗೆ ಎದ್ದು ಕೆಲಸ ಮಾಡಲ್ವಾ? ಆ ಥರ ಯಾರಿಗೂ ಮಾತಾಡಬಾರ್ದು. ಅವ್ರ ರಾಜಕೀಯ ಇದ್ರೆ ಅವ್ರ ಹತ್ರ ಇಟ್ಕೊಬೇಕು. ಎಲ್ಲರೂ ಕೆಲಸದವ್ರು ಒಂದೇ ತಾನೆ. ಆ ಥರ ಎಲ್ಲ ಮಾತಾಡಬಾರ್ದು ಅಂತ ಸರ್.
ಎಸ್, ಇದು ಪೌರ.